ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಶನಿವಾರ ಮಧ್ಯಾಹ್ನ ಒಂದು ಗಂಟೆಗೆ ಶ್ರೀ ಆಂಜನೇಯ ದೇವಸ್ಥಾನದಿಂದ ಉತ್ಸವ ಹೊರಡುತ್ತೆ. ಇಡೀ ಮುಖ್ಯ ದ್ವಾರದಲ್ಲಿ, ರಸ್ತೆಯಲ್ಲಿ, ಮುಖ್ಯ ರಸ್ತೆಯಲ್ಲಿ ಹಾಗೂ ಹೊಳೆ ಬೀದಿಯಲ್ಲಿ ಹಾಗೂ ಚೆನ್ನಕೇಶವ ದೇವಸ್ಥಾನದವರೆಗೂ ಉತ್ಸವ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಹಿಂದೂ ಬಾಂಧವರು ಹಾಗೂ ಪಕ್ಕದ ಜಿಲ್ಲೆಯವರು, ತಾಲೂಕಿನ ಹೋಬಳಿಯವರು, ಎಲ್ಲ ಬಾಂಧವರುಗಳು ಬಂದು ನಮ್ಮ ಉತ್ಸವವನ್ನು ಯಶಸ್ವಿಗೊಳಿಸಿಕೊಡ್ಬೇಕು. ಹಾಗೂ ಈ ವರ್ಷ ಬಹಳ ಅದ್ಧೂರಿಯಿಂದ ಇಡೀ ನಗರವನ್ನು ಅಲಂಕಾರ ಮಾಡಿದ್ದೇವೆ. ವಿಶೇಷವಾಗಿ ಶಿಲ್ಪ ತವರೂರು ದ್ವಾರವನ್ನು ಮಾಡಿದ್ದೇವೆ. ಆಂಜನೇಯವನ್ನು ಬೆಂಗಳೂರಿಂದ ತರಿಸಿ ಬಹಳ ಅದ್ಧೂರಿಯಿಂದ ಮಾಡಿದ್ದೀವಿ. ಎಲ್ಲ ಕಾರ್ಯಕರ್ತರು ಒಟ್ಟಿಗೆ ಕೈ ಜೋಡಿಸಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಅದು ತುಂಬ ಖುಷಿ ಪಡುವಂಥ ವಿಷಯ. ಎಲ್ಲ ಕಾರ್ಯಕರ್ತರದಿಂದ ಈ ವರ್ಷ ಹನುಮ ಜಯಂತಿ ಯಶಸ್ವಿ ಆಗುತ್ತೆ ಹಾಗೂ ನಮ್ಮ ಬೇಲೂರಿನಲ್ಲಿ ಇತಿಹಾಸ ಸೃಷ್ಟಿ ಮಾಡ್ತೀವಿ. ಮುಂದಿನ ದಿನದಲ್ಲಿ ಹನುಮ ಜಯಂತಿಯನ್ನು ಬಹಳ ಉನ್ನತ ಸ್ಥಾ ಮಟ್ಟದಲ್ಲಿ ನಾವು ಹನುಮ ಜಯಂತಿಯನ್ನು ಬಹಳ ಶಿಸ್ತುಬದ್ಧವಾಗಿ ಹಾಗೂ ಶಾಂತಿಯುತವಾಗಿ ನಾವು.
ನಡ್ರಿ ನಡ್ರಿ ನಡ್ರಿ. ಹಾಂ, ಇಷ್ಟು ನಡ್ರಿ, ಇಷ್ಟೇ ನಡ್ರಿ ನಡ್ರಿ.
ಸ್ಲೋ ಮಾಡಿ.
ಇದು ಹೋದನೇ ವರ್ಷ ಹತ್ತನೇ ವರ್ಷ ಇದಕ್ಕೆ ಕೂರ್ಸಿದ್ರು.
ಹಂಗೆ ಸೈಡ್ ನಡೀರಿ. ಹಾಂ, ಬಸ್.
ನಿಮ್ಮ ನಂಬರಿಗೆ ಮಾಡ್ಲಾ? ನಿಮ್ಮ ನಂಬರಿಗೆ.
ನಡ್ರಿ ನಡ್ರಿ ನಡ್ರಿ.
ಆರಾಮಲ್ಲಿ ಕಾರಲ್ಲಿದ್ದಾನೆ ಡ್ರೈವರ್. ರೈಟಿಗಾ?
ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಹನುಮ ಜಯಂತಿ ಸೇವಾ ಟ್ರಸ್ಟ್, ಬೇಲೂರು ಉತ್ಸವ ಸಮಿತಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಹನ್ನೆರಡನೇ ವರ್ಷದ ಹನುಮ ಜಯಂತಿ ಕಾರ್ಯಕ್ರಮ ನಾಳೆ ಮತ್ತು ನಾಡಿದ್ದು, ಅಂದರೆ ದಿನಾಂಕ ಇಪ್ಪತ್ತು ಹನ್ನೆರಡು ಇಪ್ಪತ್ತ್ನಾಲ್ಕು ಸಂಜೆ ದೇವಸ್ಥಾನದ ಮುಂಭಾಗ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತದೆ. ಇಪ್ಪತ್ತೊಂದನೇ ತಾರೀಕು ಬೃಹತ್ ಶೋಭಾಯಾತ್ರೆ ಬೆಳಗ್ಗೆ ಆರರಿಂದ ದೇವಸ್ಥಾನದ ಸಭಾಂಗಣದಲ್ಲಿ ಮತ್ತು ದೇವಸ್ಥಾನ ಆವರಣದಲ್ಲಿ ಪೂಜೆ ಕಾರ್ಯಕ್ರಮ. ಅದಾದ ನಂತರ ಆ ಉತ್ಸವಕ್ಕೆ ಉತ್ಸವಕ್ಕೆ ಸಿದ್ಧತೆಗೊಂಡು ಉತ್ಸವ ಹನ್ನೊಂದುವರೆಗೆ ಇಲ್ಲಿಂದ ಶುರುವಾಗ್ತದೆ. ಹನ್ನೊಂದು ಹನ್ನೆರಡು ಗಂಟೆಗೆ ಅನ್ನ ಸಂತರ್ಪಣೆ ಇರ್ತದೆ. ಹನ್ನೆರಡು ಒಂದು ಒಂದು ಗಂಟೆಗೆ ಸರಿಯಾಗಿ ದೇವಸ್ಥಾನ ಮುಂಭಾಗದಿಂದ ಹೊರಟು ಬೇಲೂರಿನ ಎಲ್ಲ ರಾಜಬೀದಿಗಳಲ್ಲಿ ಉತ್ಸವ ಕಾರ್ಯಕ್ರಮ ಜರುಗಲಿದೆ. ಈ ಕಾರ್ಯಕ್ರಮಕ್ಕೆ ಅತಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮೆಲ್ಲ ಹಿಂದೂ ಬಾಂಧವರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು. ಜೊತೆಗೆ ಈ ದೇವಸ್ಥಾನದಲ್ಲಿ ಎಲ್ಲ ಭಕ್ತರು ಬಹಳ ಚಟುವಟಿಕೆಯಿಂದ ಓಡಾಡ್ತಿದ್ದಾರೆ. ಸುತ್ತಮುತ್ತಲ ಗ್ರಾಮಸ್ಥರಿಂದ ಬಂದು ನಿನ್ನೆಯಿಂದನೇ ಇಲ್ಲಿ ಬೇಲೂರಿನಲ್ಲಿ ಉಳ್ಕೊಂಡು ಬಂಟಿಂಗ್ಸ್ ಕಟ್ಟೋದು, ಸೀರಿಯಲ್ ಸೆಟ್ಟು ಮತ್ತು ಇನ್ನೂ ಮುಂತಾದ ಕೆಲಸಗಳನ್ನು, ಕಾಯಂ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಯಾವ ಎಲ್ಲ ಕೆಲಸಗಳನ್ನು ಬದಿಗೊಟ್ಟು ನಮ್ಮ ಉತ್ಸವ ಸಮಿತಿ ಇರ್ಬೋದು, ನಮ್ಮ ಆಂಜನೇಯ ಸೇವಾ ಟ್ರಸ್ಟ್ ಇರ್ಬೋದು, ಎಲ್ಲ ಭಕ್ತಾದಿಗಳು ಯಾರು ಅಧ್ಯಕ್ಷರು ಯಾರು ಇಲ್ಲ, ಎಲ್ಲ ಅಧ್ಯಕ್ಷರೇ ಎಲ್ಲ ಸದಸ್ಯರೇನೋ ಒಂದು ಜವಾಬ್ದಾರಿಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಈ ಕಾರ್ಯಕ್ರಮ ಹಿಂಗೆ ಮುಂದುವರ್ಕೊಂಡು ಹೋಗ್ಬೇಕು, ಎಲ್ಲರೂ ಕೈ ಜೋಡಿಸ್ಬೇಕು. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಪ್ಪತ್ತೊಂದನೇ ತಾರೀಕು ಎಲ್ಲ ಭಕ್ತಾದಿಗಳು ಮರಿದಲೇ ತಮ್ಮ ತಮ್ಮ ಕೆಲಸಗಳನ್ನು ಬದಿಗಿಟ್ಟು ಈ ಉತ್ಸವಕ್ಕೆ ಅತಿ ಹೆಚ್ಚಾಗಿ ಬರಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.